Gadag ಜಿಲ್ಲೆ ಮುಂಡರಗಿ ಪಟ್ಟಣದ ಎಸ್ಎಸ್ ಪಾಟೀಲ್ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣ. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಸಂತೋಷ್ ಕುಂಬಾರರಿಂದ ಧ್ವಜಾರೋಹಣ. 79ನೇ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಸಮಾಜ ಸೇವಕ ಮಂಜುನಾಥ್ ಕಟ್ಟಿಮನಿ ಅವರು ಶಾಲಾ ಮಕ್ಕಳಿಗೆ ಬುಕ್ ಪೆನ್ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಸಮಾಜ ಸೇವಕ ಮಂಜುನಾಥ್ ಕಟ್ಟಿಮನಿ ಅವರು ಮಾತನಾಡಿ, ವಿಶ್ವದಲ್ಲಿ ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿರುವ ಭಾರತ ಇಂದು 79ನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮಾಚರಣೆಯಲ್ಲಿದೆ. ಭಾರತದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನಗೈದ ಮಹಾತ್ಮರು, ಕ್ರಾಂತಿಕಾರಿಗಳು ಮತ್ತು ಸಮಸ್ತ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಶತಶತ ಕೋಟಿ ನಮನಗಳು. ರಾಷ್ಟ್ರ ನಿರ್ಮಾತೃರನ್ನ ಸ್ಮರಿಸಿ ಗೌರವಿಸುತ್ತಾ ಭವ್ಯ ಭಾರತಕ್ಕಾಗಿ ಒಗ್ಗಟ್ಟಾಗಿ ಶ್ರಮಿಸೋಣ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಂತೋಷ್ ಹಿರೇಮನಿ, ಪುರಸಭೆ ಸದಸ್ಯರು ಫಕರ್ಸಾಬ್ ಹಾರುಗೇರಿ, ವೆಂಕಪ್ಪ ಮಲ್ಲಾರ್ಜಿ ಹಾಗೂ ಶಾಲೆ ಮುಖ್ಯೋಪಾಧ್ಯಾಯರು ಹಾಗೂ ಶಾಲೆ ಶಿಕ್ಷಕರು ಹಾಗೂ ಎಸ್ಎಸ್ ಪಾಟೀಲ್ ನಗರದ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಅರ್ಜುನ್ ಹೊಸಮನಿ, NKS TV 4, Mundargi.
बोलो भारत माता की, बोलो कर्नाटक माता की, बोलो ಕರ್ನಾಟಕ ಮಾತಾ ಕಿ. ಈ 79ನೇ ಧ್ವಜ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಒಂದನೇ ವಾರ್ಡ್ ಮೆಂಬರ್ ಆದ ಸಂತೋಷ್ ಹಿರೇಮನಿಯವರಿಗೆ ಮತ್ತು ನಮ್ಮ ಬಂಡಿ ಸರ್ ಅವರಿಗೆ ಮತ್ತು ನಮ್ಮ ವೆಂಕಪ್ಪಣ್ಣ ಮಲ್ಲರ್ಜುನ್ ಅವರಿಗೆ ಮತ್ತು ನಮ್ಮ ಮಾಜಿ ಮೆಂಬರ್ ಆದ ಫಕೂರ್ ಸಾಹೇಬ್ ಅವರಿಗೆ ಮತ್ತು ನಮ್ಮ ಈ ಶಾಲೆಯ ಅಧ್ಯಕ್ಷರಾದಂಥ ಸಂತೋಷ್ ಅಣ್ಣವ್ರಿಗೆ, ನಮ್ಮ ಬೀರಪ್ಪಣ್ಣವ್ರಿಗೆ ಮತ್ತು ನಮ್ಮ ಅಣ್ಣವ್ರಿಗೆ, ನಮ್ಮ ಇಜ್ಜಪ್ಪಣ್ಣವ್ರಿಗೆ ಎಲ್ಲರಿಗೂ ಮತ್ತು ನಮ್ಮ ಸರ್ ಮತ್ತು ನಮ್ಮ ಟೀಚರ್ ಎಲ್ಲರಿಗೂ ನನ್ನ ವಂದನೆ ತಿಳಿಸುತ್ತಾ, ಇವತ್ತಿನ ದಿವಸ ಯಾಕಂದ್ರೆ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂಥ ಬಹಳಷ್ಟು ಜನ ಇದ್ದಾರೆ. ಇವತ್ತು ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು. ಹಾಗಾಗಿ ಈಗ ಈ ದೇಶಕ್ಕಾಗಿ ಬಹಳಷ್ಟು ಅವರು ಪ್ರಾಣ ತ್ಯಾಗ ಮಾಡಿದ್ದಾರೆ. ಇದೇ ಥರ ಈಗ ನಮ್ಮ ಪ್ಲಾಟ್ನಲ್ಲಿ ನಮ್ಮ ಈ ಸ್ವಾತಂತ್ರ್ಯಕ್ಕೆ ಏನು ಬಂದಿದ್ದಾರೆ, ಇದೇ ಥರ ಬಂದು ಶಾಲೆಗೆ ಇದು ಮಾಡಲಿ ಅಂತಂದು ಹೇಳ್ತಾ, ಮಕ್ಕಳು ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ ಅಂತಂದು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.